ಸಂಸ್ಕಾರದ ಬಗ್ಗೆ ಕೂಡ ನಮಗೆ ಮನಮುಟ್ಟುವಂತೆ ಹೇಳಿಕೊಟ್ಟಿದ್ದಾರೆ.
ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಸಂಸ್ಕಾರ ಅಂದರೆ ಎಂತ ಅಂತಲೂ ಗೊತ್ತಿರಲಿಲ್ಲ, ಅದನ್ನು ಕಲಿಸಿಕೊಟ್ಟಿದ್ದಾರೆ.
ಅಂಬಾ ಅಂಬಾ ಎನ್ನುವುದೇನುವೆ, ಕಣ್ಣಿಗೆ ಕಾಣುವ ಜಗದಂಬ.
ನಮಗೆ ಮನೆಗೆ ಹೋಗ್ಲಿಕ್ಕಿಂತ ಮುಂಚೆ ತುಂಬ ಖುಷಿ ಆಗ್ತದೆ, ಎಲ್ಲ ಆಟ ಆಡಿ ಹೋಗ್ತೇವೆ.
ನಮಸ್ತಸ್ಯೈ ನಮೋ ನಮಃ. ಜಯ ಜಯ.
ಆತ್ಮೀಯ ವೀಕ್ಷಕರೇ, ಹಲವು ಬೇಸಿಗೆ ಶಿಬಿರಗಳ ವಿಶೇಷ ಸ್ಟೋರಿಯನ್ನು ನೋಡಿದ್ದೀರಿ. sullia ತಾಲೂಕಿನ ಅಲ್ಲಲ್ಲಿ ಮಕ್ಕಳಲ್ಲಿರುವಂಥ ಸೃಜನಶೀಲ ಕೌಶಲ್ಯಗಳನ್ನು ಉದ್ದೀಪಿಸುವ ಸಲುವಾಗಿ ಇಂಥ ಶಿಬಿರಗಳು ನಡೀತಾ ಇದೆ. ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲೂ ಕೂಡ ಅತ್ಯುತ್ಸಾಹದಿಂದ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇರುವುದನ್ನು ನೀವು ಅನೇಕ ಸ್ಟೋರಿಗಳ ಮೂಲಕ ನೋಡಿದ್ದೀರಿ. ನಾನು ಈಗ ಇರುವಂಥದ್ದು sullia ದ ನಗರ ಪ್ರದೇಶದಲ್ಲಿ. ವಿಶ್ವ ಹಿಂದೂ ಪರಿಷತ್ ಮತ್ತು ಭಜರಂಗ ದಳ sullia ನಗರ ಇದರ ವತಿಯಿಂದ ಒಂದು ಬೇಸಿಗೆ ಶಿಬಿರ ಇಲ್ಲಿ ಏರ್ಪಾಟಾಗಿರುವಂಥದ್ದು sullia ದ ಚೆನ್ನಕೇಶವ ದೇವಸ್ಥಾನದ ಆವರಣದಲ್ಲಿ. ಅನೇಕ ವಿದ್ಯಾರ್ಥಿಗಳು ಇದರಲ್ಲೂ ಕೂಡ ಪಾಲ್ಗೊಳ್ತಾ ಇದ್ದಾರೆ. ಇದರ ವಿಶೇಷತೆ ಏನು ಅಂತಂದರೆ, ಉಳಿದ ಶಿಬಿರಗಳು ಅದು ಶುಲ್ಕ ಇದ್ದು ನಡೆದರೆ ಇದು ಶುಲ್ಕರಹಿತವಾಗಿ, ಅಂದರೆ ಉಚಿತವಾಗಿ ವಿದ್ಯಾರ್ಥಿಗಳಿಗೆ ಈ ಒಂದು ಶಿಬಿರ ನಡೀತಾ ಇದೆ, ಕೊನೆಯ ಘಟ್ಟಕ್ಕೆ ಬರ್ತಾ ಇದೆ. ಅಭಿಜ್ಞಾ ಭಟ್ ನಾಟಿಕೇರಿ ಇವರ ಸಾರಥ್ಯದ ಅಂದರೆ ನಿರ್ದೇಶನದಲ್ಲಿ ಈ ಒಂದು ಶಿಬಿರ ನಡೀತಾ ಇದೆ. ಅನೇಕ ರೀತಿಯ ಸಂಸ್ಕಾರ ಪಾಠಗಳಿರ್ಬೋದು, ಸಂಗೀತ ಇರ್ಬೋದು, ಇದೆಲ್ಲವನ್ನು ಕೂಡ ಮಕ್ಕಳಿಗೆ ಹೇಳಿಕೊಡಲಾಗ್ತದೆ. ವಿಶೇಷವಾಗಿ ಸಂಗೀತಕ್ಕೆ ಒತ್ತನ್ನು ನೀಡಲಾಗಿದೆ. ಈ ಒಂದು ಶಿಬಿರದಲ್ಲಿ ಭಾಗವಹಿಸ್ತಾ ಇರುವಂಥ ವಿದ್ಯಾರ್ಥಿಗಳ ಸಂಗೀತ ಪ್ರತಿಭೆ ಯಾವ ರೀತಿ ಹೊರಕ್ಕೆ ಬಂದಿದೆ ಎನ್ನುವುದನ್ನು, ಅವರ ಅನಿಸಿಕೆಗಳೇನನ್ನು, ಅದೇ ರೀತಿಯಲ್ಲಿ ಶಿಬಿರ ನಿರ್ದೇಶಕರು ಏನು ಹೇಳ್ತಾರೆ ಎನ್ನುವುದನ್ನು ಕೇಳೋಣ ಬನ್ನಿ. ವೀಕ್ಷಕರೇ, ಈ ಶಿಬಿರದಲ್ಲಿ ಭಾಗಿಯಾಗಿರುವಂಥ ಹಲವಾರು ವಿದ್ಯಾರ್ಥಿಗಳು ನನ್ನ ಜೊತೆ ಇದ್ದಾರೆ, ಶಿಬಿರಾರ್ಥಿಗಳು. ಅವರು ಏನು ಹೇಳ್ತಾರೆ ಕೇಳೋಣ. ಹೇಗಮ್ಮ ಹೆಸರು?
ಅನುಷಾ.
ಎಲ್ಲಿಂದ ಬರ್ತಾ ಇದ್ದಿ?
ಕಾಯರ್ತೋಡಿ.
ಹಾಂ, ಹೇಗಿತ್ತು ಶಿಬಿರ?
ಶಿಬಿರ ತುಂಬ ಚೆನ್ನಾಗಿತ್ತು.
ಏನೆಲ್ಲ ಹೇಳಿಕೊಟ್ರು?
ಈ ಶಿಬಿರದಲ್ಲಿ ಸಂಸ್ಕಾರದ ಬಗ್ಗೆ, ಹಾಡು ಮತ್ತು ನಮ್ಮ ಇನ್ನಿತರ ಚಟುವಟಿಕೆಗಳನ್ನು ನಮಗೆ ಹೇಳಿಕೊಟ್ರು. ಮತ್ತು ನಮ್ಮಲ್ಲಿರುವ ಪ್ರತಿಭೆಯನ್ನು ಹೇಗೆ ಹೊರ ಹಾಕಬೇಕು ಅಂತ ಎಂಬುದರ ಬಗ್ಗೆ ಕೂಡ ಇಲ್ಲಿ ಹೇಳಿಕೊಟ್ರು. ಹೆಚ್ಚಾಗಿ ನಾವು ವರ್ಷದಲ್ಲಿ ಕಲಿಕೆಯ ಬಗ್ಗೆ ನಾವು ಗಮನವನ್ನು ಕೊಡ್ತೇವೆ, ಆದರೆ ಸಂಸ್ಕಾರದ ಬಗ್ಗೆ ನಾವು ಯಾರು ಸಹ ಅಷ್ಟಾಗಿ ಗಮನವನ್ನು ನೀಡುವುದಿಲ್ಲ. ಆದರೆ ಈ ಶಿಬಿರದಲ್ಲಿ ಸಂಸ್ಕಾರದ ಬಗ್ಗೆ ಕೂಡ ನಮಗೆ ಮನಮುಟ್ಟುವಂತೆ ಹೇಳಿಕೊಟ್ಟಿದ್ದಾರೆ.
ಈ ಶಿಬಿರವು 20-4-2024ರಂದು ಪ್ರಾರಂಭವಾಯಿತು. 2-5-2024ರಂದು ಮುಕ್ತಾಯಗೊಳ್ಳಲಿದೆ. ನಮಗೆ ಶಿಕ್ಷಣ ಕಲಿಸಿಕೊಟ್ಟ ಅಭಿಜ್ಞಾ ಭಟ್ ಅವರು ನಮಗೆ ಬೇಸಿಗೆ ಶಿಬಿರದಲ್ಲಿ ತುಂಬ ಚಟುವಟಿಕೆಗಳನ್ನು ಹೇಳಿಕೊಟ್ಟರು.
ಹೇಗಮ್ಮ ನಿನ್ನ ಹೆಸರು?
ವೈಷ್ಣವಿ.
ಯಾವ ಕ್ಲಾಸು?
ಇನ್ನು 7.
ಎಲ್ಲಿಂದ ಬರ್ತಾ ಇದ್ದಿ?
ಐವರ್ನಾಡು.
ಹೇಳು, ಹೇಗಿತ್ತು ಶಿಬಿರ?
ಶಿಬಿರ ತುಂಬ ಚೆನ್ನಾಗಿತ್ತು. ಅಭಿಜ್ಞಾ ಮೇಡಮ್ ಅವರು ತುಂಬ ಶ್ಲೋಕಗಳು, ಭಜನೆ, ಹಾಡು, ನೃತ್ಯ ಇನ್ನಿತರ ಚಟುವಟಿಕೆಗಳನ್ನು ಹೇಳಿಕೊಟ್ಟಿದ್ದಾರೆ.
ಹೆಸರು?
ಅಶ್ವಿಜ್ ಆತ್ರೆ, sullia.
ಓಕೆ, ಬಹುಶಃ ನೀನು ಕೆಲವು ಶಿಬಿರಗಳಲ್ಲಿ ಭಾಗವಹಿಸಿದ್ಯಾ ಅಂತ.
ಹೌದು.
ಹೇಗಿತ್ತು ಈ ಶಿಬಿರ?
ಈಗ ಈ ಶಿಬಿರ ನೋಡಿದ್ರೆ, ನಾವೀಗ ಬೇರೆ ಶಿಬಿರ ಎಲ್ಲ ನೋಡಿದ್ರೆ ಬರೀ ಕ್ರಾಫ್ಟ್, ಡ್ರಾಯಿಂಗ್ಸ್ ಅಷ್ಟೇ ಕಲಿಸ್ತಾರೆ. ಆದರೆ ಇಲ್ಲಿ ನಮ್ಮ ಭಾರತದ ಸಂಪ್ರದಾಯ ಹಾಗೂ ದಿನ ನನಗೆ ಯಾವಾಗಲೂ ಹೊಸ ಹೊಸ ವಿಚಾರನ ಕಲಿಯಕ್ಕೆ ಇಲ್ಲಿ ತುಂಬ ಖುಷಿ ಆಯಿತು. ಅಂದರೆ ಹಾಡುಗಳು ಅಥವಾ ಇನ್ನಿತರ ಎಲ್ಲ ಚಟುವಟಿಕೆಗಳೆಲ್ಲ ನನಗೆ ಅದ್ರಲ್ಲಿ ಭಾಗವಹಿಸಿ ತುಂಬ ಖುಷಿಯಾಯಿತು. ಇಲ್ಲಿ
ಓಕೆ, ಇಲ್ಲಿ ಕಲಿತ ಯಾವುದಾದ್ರೂ ಒಂದು 4 ಸಾಲನ್ನು ಹೇಳಿ ನೋಡು.
ಅಂಬಾ ಅಂಬಾ ಎನ್ನುವದೇನುವೆ ಕಣ್ಣಿಗೆ ಕಾಣುವ ಜಗದಂಬ, ಅಂಬಾ ಅಂಬಾ ಎನ್ನುವದೇನುವೆ ಕಣ್ಣಿಗೆ ಕಾಣುವ ಜಗದಂಬ, ಕೋಟಿ ದೇವರ ಸಾಟಿಯಾಗಿಹ ಮೌನದ ಮೂರುತಿ ಮೂಕಾಂಬ.
ಎಸ್.
ನನ್ನ ಹೆಸರು ಜಯಕೃಷ್ಣ.
ಹೇಗಾಯಿತು ಶಿಬಿರ?
ಶಿಬಿರ ತುಂಬ ಚೆನ್ನಾಗಿತ್ತು ಹಾಗೂ ಅದರಲ್ಲಿ ನಮಗೆ ಸಂಸ್ಕೃತಿಯ ಬಗ್ಗೆಯೇ ಸುಮಾರು ಹೇಳಿಕೊಟ್ಟರು ಹಾಗೂ ಅಭಿಜ್ಞಾ ಮೇಡಮ್ ಅವರಿಗೊಂದು ಧನ್ಯವಾದಗಳು.
ಎಸ್. ಹೇಗಮ್ಮ ಹೆಸರು?
ನನ್ನ ಹೆಸರು ನಿಧಿ, ನಾನು ಐವರ್ನಾಡಿಂದ ಬರ್ತಿದ್ದೇನೆ.
ಯಾವ ಕ್ಲಾಸು?
ನಾನು 8ನೇ ಕ್ಲಾಸ್.
ನಾನು ಇಂದು ಅವಿ ಮಕ್ಕಳ ಬೇಸಿಗೆ ಶಿಬಿರದ ಬಗ್ಗೆ ಕೆಲವೊಂದು ಮಾತುಗಳನ್ನು ಆಡಲು ಬಯಸುತ್ತೇನೆ. ಈ ಶಿಬಿರದಲ್ಲಿ ನಾನು ಹಲವಾರು ಹೊಸ ಹೊಸ ಹಾಡುಗಳನ್ನು, ಆಟಗಳನ್ನು ಮತ್ತು ಭಜನೆಗಳನ್ನೆಲ್ಲ ಕಲ್ತಿದ್ದೇನೆ. ನಾನು ಯಾವತ್ತೂ ಒಂದು ಶಿಬಿರಕ್ಕೆ ಹೋದವಳಲ್ಲ, ಇದು ನನ್ನ ಮೊದಲನೇ ಬಾರಿ ಬರ್ತಿರುವುದು. ನನಗೆ ಬಂದಿಲ್ಲಿ ತುಂಬ ಖುಷಿಯಾಗಿದೆ. ನಾನಿಲ್ಲಿ ಕಲಿತ ಹಾಡುಗಳನ್ನೆಲ್ಲ ನಮಗೆ ಅಭಿಜ್ಞಾ ಮ್ಯಾಮ್ ಅವರು ಕಲಿಸಿದ್ದಾರೆ. ಅವರು ಒಂದು ಗುರುವಿನ ಸ್ಥಾನ ಬಿಟ್ಟು ಒಂದು ಸ್ನೇಹಿತೆಯ ಸ್ಥಾನ ತಕೊಂಡು ನಮಗೆಲ್ಲ ಹೇಳಿಕೊಟ್ಟಿದ್ದಾರೆ. ಅದಕ್ಕೆ ನಾನು ತುಂಬ ಧನ್ಯವಾದಗಳನ್ನು ಅವರಿಗೆ ಸಲ್ಲಿಸುತ್ತೇನೆ.
ಯಾವುದಾದ್ರು 4 ಸಾಲು ಹೇಳ್ತೀಯಾ?
ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಹೇಗೆ ಹೆಸರು?
ನನ್ನ ಹೆಸರು ಅನಾಗ ಅಂತೇಳಿ, 8ನೇ ತರಗತಿಯಲ್ಲಿ ಓದ್ತಿದ್ದೇನೆ. ಸಮ್ಮರ್ ಹಾಲಿಡೇಸಿಗೆ ಬರೋದು ನಾನು ಮಂಗಳೂರಲ್ಲಿ ಮೊರಾರ್ಜಿ.
ಎಲ್ಲಿ ಓದ್ತಾ ಇದ್ದಿ?
ಹಾಗೆ ಬಂದರೆ ಒಂದು ಸಮ್ಮರ್ ಹಾಲಿಡೇಸ್ ಇಲ್ಲಾಂದರೆ ದಸರಾಕ್ಕೇ ಬರೋದು. ನಂದು ಇದು ಸೆಕೆಂಡ್ ಬೇಸಿಗೆ ಶಿಬಿರ. ಮೊದಲು ನಾನು KVG IPS ಅಲ್ಲಿ ಒಂದು ಬೇಸಿಗೆ ಶಿಬಿರ ಇತ್ತು, ಅಲ್ಲಿಗೆ ಹೋಗ್ತಾ ಇದ್ದೆ. ಅಲ್ಲಿ ಏನಂತೇಳಿದರೆ ಬರೀ ಕ್ರಾಫ್ಟ್, ಡ್ಯಾನ್ಸ್ ಆ ಥರದ್ದೇ ಇರ್ತಿತ್ತು. ನನಗೆ ಸಂಗೀತದ ಬಗ್ಗೆ ಆಸಕ್ತಿ ಮೂಡಿಸಲಿಕ್ಕೆ ಪ್ರೋತ್ಸಾಹ ಕೊಟ್ಟಿರುವಂಥ ಅಭಿಜ್ಞಾ ಮ್ಯಾಮ್ ಇವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಕೋರುತ್ತೇನೆ. ಹೊಸ ಹೊಸ ವಿಚಾರಗಳನ್ನು ಹೇಳಿಕೊಟ್ಟಿದ್ದಾರೆ. ಧನ್ಯವಾದಗಳು.
ನನ್ನ ಹೆಸರು ಮಾನ್ವಿ. ನಾನು 8ನೇ ತರಗತಿಯಲ್ಲಿ ಓದ್ತಿದ್ದೇನೆ. ನಮ್ಮ ಗುರುಗಳು ಅಭಿಜ್ಞಾ ಮ್ಯಾಮ್ ಅವರು ನಮಗೆ ಹಾಡಿನ ಜ್ಞಾನವನ್ನು ತಿಳಿಸಿಕೊಟ್ಟಿದ್ದಾರೆ. ಸಂಪನ್ಮೂಲ ವ್ಯಕ್ತಿಗಳು Mitin Kumar sir, Krishnaveni ma'am, Nagaraj Bhat sir ಅವರು ನಮಗೆ ತುಂಬ ವಿಷಯಗಳನ್ನು ಕಲಿಸಿಕೊಟ್ಟಿದ್ದಾರೆ. ಶ್ಲೋಕಗಳನ್ನು, ಹತ್ತಿ ಮಾಡೋದನ್ನೆಲ್ಲ ಕಲಿಸಿಕೊಟ್ಟಿದ್ದಾರೆ. ನಮಗೆ ಮನೆಗೆ ಹೋಗ್ಲಿಕ್ಕಿಂತ ಮುಂಚೆ ತುಂಬ ಖುಷಿ ಆಗ್ತದೆ. ಎಲ್ಲ ಆಟ ಆಡಿ ಹೋಗ್ತೇವೆ. ನಾವು ನಮ್ಮ ಶಿಬಿರಕ್ಕೆ ಅದನ್ನು ನಡೆಸಿಕೊಟ್ಟವರಿಗೆ ತುಂಬ ಧನ್ಯವಾದ ಹೇಳಲು.
ಯಾಕೋ ಒಂದು ಶ್ಲೋಕ ಹೇಳ್ತೀಯಾ?
ಕರಾಗ್ರೇ ವಸತೆ ಲಕ್ಷ್ಮಿ, ಕರಮೂಲೆ ಸರಸ್ವತಿ, ಕರಮಧ್ಯೆ ಸ್ಥಿತಾ ಗೌರಿ.
ಆತ್ಮೀಯ ವೀಕ್ಷಕರೇ, ಈ ಬೇಸಿಗೆ ಶಿಬಿರದ ಹೆಸರು ಅವಿ ಬೇಸಿಗೆ ಶಿಬಿರ ಅಂತ. ಇದರ ಶಿಬಿರದ ಮುಖ್ಯ ನಿರ್ದೇಶಕರು ಕುಮಾರಿ ಅಭಿಜ್ಞಾ ಭಟ್ ನಾಟಿಕೇರಿ. ಈಗಾಗಲೇ ಬಹುಶಃ ಯಕ್ಷಗಾನ ಪ್ರಿಯರಿಗೆ ಗೊತ್ತಿರಬಹುದು. ಸಣ್ಣ ವಯಸ್ಸಿನಲ್ಲಿ ಭಾಗವತಿಕೆಯ ಮೂಲಕ ಈ ಯಕ್ಷ ಪ್ರೇಮಿಗಳನ್ನು ಆಕರ್ಷಿಸಿದಂಥ ಧ್ವನಿ ಮತ್ತು ಅಭಿಜ್ಞಾ ಅವರು ಇನ್ನೂ ಕೂಡ PUC ಮುಗಿಸಿದಾರಷ್ಟೇ. ಕಲಿಯುವ ವಯಸ್ಸಿನಲ್ಲೇ, ಕಲಿಯುವ ತರಗತಿಯಲ್ಲೇ ಕಲಿಸಲಿಕ್ಕೂ ಕೂಡ ಹೊರಟಿದ್ದಾರೆ. ಈ ಒಂದು ಅವಿ ಬೇಸಿಗೆ ಶಿಬಿರದಲ್ಲಿ ವಿದ್ಯಾರ್ಥಿಗಳಿಗೆ ಸಂಗೀತ ಪಾಠವನ್ನು ನೀಡಿದ್ದಾರೆ. ನಮ್ಮ ಜೊತೆಗಿದ್ದಾರೆ ಅಭಿಜ್ಞಾ. ಬಹುಶಃ ಈಗ ಮಕ್ಕಳು ಹಾಡಿದ್ದನ್ನೆಲ್ಲ ಕೇಳಿದೆ. ಬೇರೆ ಅನೇಕ ಶಿಬಿರಗಳಲ್ಲೂ ಕೂಡ ನಾವು ವಿಶೇಷ ಸ್ಟೋರಿ ಮಾಡಿದ್ವಿ. ಆದರೆ ಇಲ್ಲಿ ಉಚಿತವಾಗಿ ನಡೀತಾ ಇರುವಂಥದ್ದು ಹೇಗೆ? ಈ ಶಿಬಿರದ ಯೋಚನೆ ಬಂದದ್ದು ಹೇಗೆ?
ಮೊದಲದಾಗಿ ಎಲ್ಲರಿಗೂ ನಮಸ್ಕಾರ. ಶಿಬಿರ ಮಾಡಬೇಕು ಅಂತ ಹೇಳೋದು ನಂದು ಕನಸಾಗಿರಲಿಲ್ಲ. ಅಂತ ಹೇಳಿದರೆ ನಾನು ಕಲ್ತಂಥ ವಿದ್ಯೆಯಲ್ಲಿ ಒಂದು 2% ಆದರೂ ಮಕ್ಕಳಿಗೆ ಹೇಳಿಕೊಡ್ಬೇಕು, ಉಚಿತವಾಗಿ ಹೇಳಿಕೊಡ್ಬೇಕು ಅಂತ ಹೇಳೋದು ನನ್ನದೊಂದು ಆಸೆ ಅಷ್ಟೇ. ಮತ್ತು ಸಂಸ್ಕಾರ ಪಾಠಗಳು ಅಂತ ಹೇಳುವಂಥದ್ದು ಎಲ್ಲಿಯೂ ಇಲ್ಲ. ನಾನು ಹೀಗೆ ವಿಚಾರ ಬರುವಾಗ ನಮ್ಮ ಟೀಮ್ ಅವರೊಟ್ಟಿಗೆ ಮಾತಾಡಿ ಆಗುವಾಗ ನನಗೆ ಮೇಯ್ನಾಗಿ ಸಪೋರ್ಟ್ ಮಾಡಿದ್ದು ನನ್ನ ಅಪ್ಪ ಅಮ್ಮ. ಅವರಿಲ್ಲದಿದ್ದರೆ ನಾನು ಇಲ್ಲಿ ತನಕ, ನಾನು ಎಷ್ಟೋ ಸಲ ನಿಮ್ಮ ಇಂಟರ್ವ್ಯೂಲ್ಲಿ ಕೂಡ ಹೇಳಿದ್ದೇನೆ, ಅಪ್ಪ ಅಮ್ಮನ ಸಹಕಾರ ಇಲ್ಲದೆ ನಾನು ಇಲ್ಲಿ ತನಕ ಬಂದವಳಲ್ಲ ಅಂತ. ಆಮೇಲೆ ನಮಗೆ ಮೇಯ್ನಾಗಿ ಈ ಶಿಬಿರಕ್ಕೆ ನನಗೆ ಸಹಕಾರ ನೀಡಿದ್ದು ಬಜರಂಗದಳ sullia ನಗರದವರು. ನಾನೊಂದು ಥಾಟ್ ನನಗೆ ಬಂದದ್ದು ಶಿಬಿರ ನಡೆಸಬೇಕು ಅಂತ, ಕ್ಲಾಸ್ ಮಾಡಬೇಕು ಅಂತ ಹೊರಟವಳು ನಾನು. ಆಮೇಲೆ ಇವಾಗ ಶಿಬಿರ ನಡೆಸುವ ಒಂದು ಮಕ್ಕಳದೊಂದು ಎಷ್ಟು ಸೇರ್ತಾರೆ, ಜನ ಎಷ್ಟು ಸೇರ್ತಾರೆ ಅಂತ ಗೊತ್ತಾಗಲಿ, ಇದರಲ್ಲಿ ನಾನೊಂದು ಸಕ್ಸಸ್ಫುಲ್ ಆಗಿ ಮುಂದೆ ಬಂದರೆ ಇನ್ನು ನಾನು ಕ್ಲಾಸ್ ನೀಡ್ಬೋದು ಅಂತ ಹೇಳೋದು ನನ್ನದೊಂದು ಗುರಿಯಾಗಿತ್ತು, ಮೇಯ್ನಾಗಿ ಗೋಲ್ ಅಂತವೇ ಹೇಳ್ಬೋದು. ಇಲ್ಲಿ ಮಕ್ಕಳು ನಂದು ಟಾರ್ಗೆಟ್ ಇದ್ದದ್ದು ಅಷ್ಟೇ, ಒಂದು 50 ಮಕ್ಕಳಾಗ್ಬೋದೇನೋ ಅಂತ. ಇವಾಗ ನೋಡಿದರೆ 210 ಮಕ್ಕಳಿದ್ದಾರೆ ನಮ್ಮ ಶಿಬಿರದಲ್ಲಿ. ಎಲ್ಲ ಮಕ್ಕಳು ಅಷ್ಟೇ, 4 ವರ್ಷದಿಂದ ಹಿಡಿದು 17 ವರ್ಷದ ತನಕ ಮಕ್ಕಳು ಕೂಡ ಇದ್ದಾರೆ. ಖುಷಿ ಆಗ್ತದೆ ಅಂತ ಹೇಳಿದರೆ.
ಹೇಗೆ ಮಕ್ಕಳ ರೆಸ್ಪಾನ್ಸ್ ಹೇಗಿತ್ತು?
ಸ್ಟಾರ್ಟಿಂಗ್ ನಾವು ಅದೇ ನಿಲ್ಲಿಸಿದ್ವಿ, ರಿಜಿಸ್ಟ್ರೇಷನ್ ನಿಲ್ಲಿಸಿದ್ವಿ. ಮತ್ತು ಸಹ ಕಾಲ್ ಮಾಡಿ ನಮ್ಗಿಲ್ಲ ಅಂತ ಹೇಳಲಿಕ್ಕೆ ಮನಸ್ಸು ಬರಲಿಲ್ಲ ಯಾವ ಪೇರೆಂಟ್ಸಿಗೆ ಸಹ. ಮಕ್ಕಳು ನೀವೇ ನೋಡಿದ್ದೀರಿ ಇವಾಗ ಎಷ್ಟು ಗೆಲುವಲ್ಲಿರ್ತಾರೆ, ಎಷ್ಟು ಖುಷಿಯಲ್ಲಿರ್ತಾರೆ. ಹೇಳಿಕೊಟ್ಟದನ್ನೆಲ್ಲ ಅಚ್ಚುಕಟ್ಟಾಗಿ ಕಲ್ತುಕೊಳ್ತಾರೆ, ಮನೆಯಲ್ಲಿ ಹೋಗಿ ಅಭ್ಯಾಸ ಮಾಡ್ತಾರೆ. ಸಂಸ್ಕಾರ ಪಾಠಗಳು ನಾವಿಲ್ಲಿ ಏನೇನೆಲ್ಲ ಹೇಳಿಕೊಟ್ಟಿದ್ದೇವೆ ಎಲ್ಲವನ್ನು ಪಾಲಿಸ್ತಿದ್ದಾರೆ. ಒಳ್ಳೊಳ್ಳೆ ರೆಸ್ಪಾನ್ಸ್ ಹೊರಗಿಂದ ಕೂಡ ನಮಗೆ ಬರ್ತಾ ಉಂಟು. ಹಾಗೆ ತುಂಬ ಖುಷಿ ಆಗ್ತಾ ಉಂಟು.
ಓಕೆ, ಬಹುಶಃ ಇದನ್ನು ನೋಡ್ತಾ ಇರುವಂಥ ವೀಕ್ಷಕರಿಗೆ ಅಭಿಜ್ಞಾ ಭಟ್ ಅವರೊಂದು ಎರಡು ಸಾಲು ಯಾವುದಾದ್ರೂ ಯಕ್ಷಗಾನದ ಹಾಡು ಇರ್ಬೋದು ಅಥವಾ ಸಂಗೀತ ಇರ್ಬೋದು.
ಎಲ್ಲರಿಗೂ ನಂದು ಯಕ್ಷಗಾನ ಫೀಲ್ಡಲ್ಲಿ ನಾನು ಇರುವುದೇ ಗೊತ್ತುಂಟು, ಹಾಗಾಗಿ ಯಕ್ಷಗಾನದನ್ನೇ ಹೇಳಲಿಕ್ಕೆ ಬಯಸ್ತೇನೆ.
ಸರಿ.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ನಮಸ್ತಸ್ಯೈ ನಮೋ ನಮಃ. ನಮಸ್ತಸ್ಯೈ ನಮೋ ನಮಃ.
ಜಯ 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 ಜಗದಂಬ ಆ ಆ ಆ ಆ ಆ ಆ ಜಯ ಜಯ ಆ.
ವೀಕ್ಷಕರೇ, ಈ ಶಿಬಿರ ಆಯೋಜನೆಗೊಂಡಿರುವಂಥದ್ದು, ಇದಕ್ಕೆ ಪೂರ್ಣ ಸಹಕಾರವನ್ನು ನೀಡ್ತಾ ಇರುವಂಥದ್ದು sullia ದ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ. ಇದರ ಕಾರ್ಯಕರ್ತರು, ಅದರ ಪರಿವಾರದ ಕಾರ್ಯಕರ್ತರು ಅನೇಕರು ಇದಕ್ಕೆ ಹಲವು ದಿನಗಳಿಂದ ದುಡಿದಿದ್ದಾರೆ ಮತ್ತು ದಿನಾಂಪ್ರತಿ ಸಹಕಾರವನ್ನು ನೀಡ್ತಾ ಇದ್ದಾರೆ. ನಮ್ಮೊಂದಿಗೆ ಪ್ರೀತಿಕಾ ಕಮಲಾಕ್ಷ ಮತ್ತು ಕಿರಣ್ ಕುಮಾರ್ ಬೆಟ್ಟಂಪಾಡಿ ಅವರಿದ್ದಾರೆ. ಅವರು ಏನು ಹೇಳ್ತಾರೆ ಕೇಳೋಣ. ಪ್ರೀತಿಕಾ, ಬಹುಶಃ ಇಷ್ಟು ಮಕ್ಕಳು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ, ಹೇಗಿದೆ ರೆಸ್ಪಾನ್ಸ್, ಹೇಗಿತ್ತು?
ಹರಿ ಓಂ. ರೆಸ್ಪಾನ್ಸ್ ಮಕ್ಕಳು ಚಂದ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಹಾಡು, ಅಭಿನಯ ಗೀತೆ, ಸಂಸ್ಕಾರ ಪಾಠ ಎಲ್ಲ ಹೇಳಿಕೊಡ್ತಾ ಇದ್ದಾರೆ. ಎಲ್ಲರಿಗೂ ಚಂದ ಗಮನ ಕೊಟ್ಟು ಕೇಳ್ತಾರೆ. ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಕೂಡ ಅಭಿನಯ ಗೀತೆ, ಹಾಡು ಮತ್ತು ಬೇರೆ ಇದು ಬತ್ತಿ ತಯಾರಿಕೆ ಅಂಥದ್ದೆಲ್ಲ ಹೇಳಿಕೊಟ್ಟಿದ್ದಾರೆ. ಭಜನೆ ಎಲ್ಲದಕ್ಕೂ ಕೂಡ ಚಂದ ಸಹಕಾರ ನೀಡ್ತಾ ಇದ್ದಾರೆ. ನಮಗೆ ಕೂಡ ಮಕ್ಕಳೊಂದಿಗೆ ಮಕ್ಕಳಾಗಿ ಬೆರೆಯುವಂಥ ಅವಕಾಶ ಕೂಡ ಸಿಕ್ಕಿದೆ.
ಎಸ್.
ಮಕ್ಕಳಿಗೆ ಒಂದು ಶಿಬಿರ ಅಂತ ಹೇಳಿದರೆ ಅದೊಂದು ಹುಮ್ಮಸ್ಸು ಅಂತ ಹೇಳ್ಬೇಕು ಮಕ್ಕಳಿಗೆ. ಯಾಕಂದರೆ ಮಕ್ಕಳು ಬರ್ತಾರೆ, ಅವರ ಆಟೋಟ ಇದನ್ನು ಮಾಡ್ತಾರೆ, ಅವರ ವರ್ಕ್ ಮಾಡ್ತಾರೆ, ಅವರು ನಾವು ಹೇಳಿದಾಗ ಅವರು ರೆಸ್ಪಾನ್ಸ್ ಮಾಡ್ತಾರೆ. ಬಟ್ ಮಕ್ಕಳಲ್ಲ, ಎಂತಂತ ಬೈಲಿಕ್ಕೂ ಅಲ್ಲ, ಆಚೆ ಇದು ಮಾಡಲಿಕ್ಕೂ ಅಲ್ಲ. ಹಾಗೆ ಈಗ ಆ ಥರದ್ರಲ್ಲಿ ಈಗ ಮೈನ್ ನಮಗೆ ಈ ಮಕ್ಕಳಿಗೆ ಕಲಿಸಬೇಕಾಗೋದು ಸಂಸ್ಕಾರ. ಅದು ನಮ್ಮ ಈ ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ಅದನ್ನು ಸಂಸ್ಕಾರ ಕಲಿಸೋದು ಅಂತ ಹೇಳುವಾಗ ಯಾರದೇ ಮಕ್ಕಳಿದ್ರು ಸಹ ಅವ್ರು ಕಲಿಸ್ತಾರೆ. 3 ದಿನದಲ್ಲಿ 200, 204 ಮಕ್ಕಳಾಗಿದೆ ನಮಗೆ. ಆದ ಕಾರಣದಲ್ಲಿ ನಮಗೆ ಅವಳೊಂದು ಹೇಳಿದರು ನಮ್ಮ ಹತ್ರ, ನಾವು ಅದಕ್ಕೆ ಸಹಕಾರ ಕೊಟ್ಟು ನಮ್ಮ ಪ್ರಯತ್ನ ಅಷ್ಟೇ.
ವೀಕ್ಷಕರೇ, ನೋಡಿದ್ರಲ್ಲ, ಅವಿ ಮಕ್ಕಳ ಬೇಸಿಗೆ ಶಿಬಿರದಲ್ಲಿ ಅಂದರೆ sullia ನಗರ ಪ್ರದೇಶದಲ್ಲಿ ನಡೀತಾ ಇರುವಂಥ ಒಂದು ವಿಶೇಷ ಶಿಬಿರ ಇದು ಉಚಿತವಾಗಿ ನಡೆದಿದೆ. ಬೇಸಿಗೆ ಕಾಲದಲ್ಲಿ ಅಜ್ಜಿ ಮನೆಗಳಿಗೆ ತೆರಳಿ ಅಲ್ಲಿ ಸಂಸ್ಕಾರದ ಪಾಠವನ್ನು ಕಲಿತಾ ಇರುವಂತಹ ಕಾಲ ಒಂದಿತ್ತು. ಆದರೆ ಈಗ ಈ ಶಿಬಿರದ ಮೂಲಕ ಸಂಸ್ಕಾರವನ್ನು ಹೇಳಿಕೊಡುವಂಥ ಕಾರ್ಯವನ್ನು ಶಿಬಿರ ನಿರ್ದೇಶಕರು ಮತ್ತು ಸಂಘಟಕರು ಮಾಡಿದ್ದಾರೆ. ಮಾತ್ರ ಅಲ್ಲ, ಸಂಗೀತವನ್ನು ಅಭ್ಯಾಸ ಮಾಡಿ, ಶ್ಲೋಕಗಳನ್ನು ಅಭ್ಯಾಸ ಮಾಡಿ, ಅದರ ಅಂಥ ಸೃಜನಶೀಲವಾದಂತಹ ಮತ್ತು ಉದಾತ್ತವಾದಂತಹ ಅನೇಕ ಕೌಶಲ್ಯಗಳನ್ನು ಕೂಡ ಈ ವಿದ್ಯಾರ್ಥಿಗಳು ಅನಾವರಣಗೊಳಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ದುರ್ಗಾ ಕುಮಾರ್ ನಾಯರ್ಕೆರೆ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.